ಇವತ್ತು ಅಡ್ಯಾರ್ ಗಾರ್ಡನ್ ಅಲ್ಲಿ ಐವತ್ತನೇ ವರ್ಷದ ಆನ್ಯುವಲ್ ಕ್ಯಾಂಪ್ಕೋದ್ದು ಜನರಲ್ ಮೀಟಿಂಗ್ ನಡೀತಾ ಇದೆ. ಇಲ್ಲಿ ನಾನು ಶ್ರೀಹರಿ, Localfarmers YouTube channel ಇಂದ. ನೋಡಿ, ಇಲ್ಲೆಲ್ಲ ರೈತರು ಸೇರಿದ್ದಾರೆ. ಇವರೆಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತಾ ಇದ್ದಾರೆ. ರಿಜಿಸ್ಟ್ರೇಷನ್ ಆದ್ಮೇಲೆ ಇಲ್ಲಿ ಮೀಟಿಂಗ್ ಅಟೆಂಡ್ ಆಗ್ಲಿಕ್ಕೆ ಇದ್ದಾರೆ ಇವರೆಲ್ಲ.
ಶ್ರೀ ಗಣೇಶಾಯ ನಮಃ. ಮುಚ್ಚುಮರೆ ಇಲ್ಲದೆ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆಯೋ ಗುರುವೇ ಅಂತರಾತ್ಮ. ಮುಚ್ಚುಮರೆಯಿಲ್ಲದೆ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆಯೋ ಗುರುವೇ.
ಸಭಾಭವನ. ಕ್ಯಾಂಪ್ಕೋ ಸಂಸ್ಥೆಯನ್ನು ವಾರಣಾಸಿ ಸುಬ್ರಾಯ ಭಟ್ ಅವರು ಸ್ಥಾಪಿಸಿ ಐವತ್ತು ವರ್ಷಗಳು ಕಳೆದಿವೆ. ಕ್ಯಾಂಪ್ಕೋ ಒಂದು ಲಾಭದಾಯಕವಾಗಿ ನಡೆಯುತ್ತಿರುವಂತಹ ಒಂದು ಸಂಸ್ಥೆಯಾಗಿದೆ. ಕ್ಯಾಂಪ್ಕೋದಂತಹ ನೂರಾರು ಸಂಸ್ಥೆಗಳು ಹುಟ್ಟಿದಲ್ಲಿ ಇದು ಭಾರತಾದ್ಯಂತ ಕೃಷಿಕರಿಗೆ ವರದಾನವಾಗಲಿದೆ. ಇಲ್ಲಿ ಸೇರಿರುವ ರೈತರನ್ನು ನಾವು ನೋಡಿದರೆ ತಿಳಿಯುತ್ತದೆ ಈ ಸಂಸ್ಥೆಯಲ್ಲಿ ಜನರು ಇಟ್ಟಿರುವ ನಂಬಿಕೆ ಮತ್ತು ವಿಶ್ವಾಸ. ಆನ್ಯುವಲ್ ರಿಪೋರ್ಟ್ ಕಾರ್ಡ್ ಅನ್ನು ಎಲ್ಲ ಸದಸ್ಯರಿಗೆ ಪೋಸ್ಟಲ್ ಮುಖಾಂತರ ಹಂಚಲಾಗಿರುತ್ತದೆ. ಇದರಲ್ಲಿ ಪ್ರಸಕ್ತ ಸಾಲಿನ ಲೆಕ್ಕಾಚಾರಗಳನ್ನು ನಮೂದಿಸಿರುತ್ತಾರೆ. ರೈತರು ತಮ್ಮ ಪ್ರಶ್ನೆಗಳೊಂದಿಗೆ ಚರ್ಚೆ ಮತ್ತು ವಿಮರ್ಶೆಗಳನ್ನು ಮಾಡಲು ಅವಕಾಶ ಇರುತ್ತದೆ. ಮೀಟಿಂಗ್ನಲ್ಲಿ ಉಲ್ಲೇಖಿಸಿದ ನಾಲ್ಕು ವಿಚಾರಗಳನ್ನು ನಾನು ಇಂದು ಇಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದನೇ ವಿಚಾರವಾಗಿ ಅಡಿಕೆಯನ್ನು ಕಾಡು ಉತ್ಪತ್ತಿ ಎಂದು ನಮೂದಿಸಲಾಗಿತ್ತು ಎಂದು ಹೇಳಿದರು. ಕ್ಯಾಂಪ್ಕೋ ಸಂಸ್ಥೆ ಇದನ್ನು ತೆರವುಗೊಳಿಸಿದೆ. ಕಾಡು ಉತ್ಪತ್ತಿ ಆದಲ್ಲಿ ಇದಕ್ಕೆ ನೀರಾವರಿ ವ್ಯವಸ್ಥೆ, ಲೋನ್, ಇರಿಗೇಷನ್ ಯಾವುದೂ ಕೂಡ ದೊರೆಯುವುದಿಲ್ಲ. ಎರಡನೇ ವಿಚಾರವಾಗಿ ಬಾಂಗ್ಲಾ, ಶ್ರೀಲಂಕಾ ಇನ್ನಿತರ ದೇಶಗಳಿಂದ ಕಳ್ಳದಾರಿಗಳಿಂದ ಬಂದ ಅಡಿಕೆ ಹರಾಜು ಮುಖಾಂತರ ಮತ್ತೆ ಮಾರುಕಟ್ಟೆಗೆ ಬರುತ್ತಿತ್ತು. ನಾವು ಇದನ್ನು ಬೆಂಕಿ ಹೊತ್ತಿಸಿ ಸುಡಬೇಕು ಎಂದು ಮನವಿ ಮಾಡಿದ್ದೇವೆ ಎಂದು ತಿಳಿಸಿದರು. ಮೂರನೇ ವಿಚಾರವಾಗಿ ಜೇನು ಕೃಷಿಕರಿಗೆ ಗಮನದಲ್ಲಿ ಇಟ್ಟುಕೊಂಡು ಜೇನು ಉಪಯೋಗಿಸಿ ಚಾಕೊಲೇಟ್ ತಯಾರಿಸುವ ಬಗ್ಗೆ ಹೆಜ್ಜೆ ಇಡಲಾಗಿದೆ ಎಂದು ಹೇಳಿದರು. ನಾಲ್ಕನೇ ವಿಚಾರವಾಗಿ ಗೇರು ಬೀಜ ಕೃಷಿಕರಿಗೆ ಗಮನದಲ್ಲಿ ಇಟ್ಟುಕೊಂಡು ಗೇರು ಖರೀದಿ ಪ್ರಾರಂಭಿಸಲಾಗುವುದು ಎಂದು ತಿಳಿಸಿದರು. ಒಂದು ಉತ್ತಮ ಭೋಜನ ಕೂಡ ವ್ಯವಸ್ಥೆ ಮಾಡಲಾಗಿತ್ತು. ನೋಡಿ, ಇದೆಲ್ಲ ಐಟಂಗಳು ತುಂಬಾ ಒಳ್ಳೆಯದಾದಂತಹ ಒಂದು ಊಟ ಕೊಟ್ಟರು. ಹಾಗೆ ಎಲ್ಲರೂ ಊಟ ಕೂಡ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಪಟ್ರು. ಸೋನ್ಸ್ ಫಾರ್ಮ್, ಜೇನೇ ಜೀವನ, ಚೌಟರ ತೋಟ, ಬದನಾಜೆ ಶಂಕರ ಭಟ್, ಅನ್ನದಾರಿಯ ಅನಂತ ಹೆಜ್ಜೆ, ಹೀಗೆ ಇನ್ನಷ್ಟು ಉತ್ತಮ ಪುಸ್ತಕಗಳು ಇದ್ದವು.
ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ. ನಮ್ಮ ಚಾನೆಲ್ ಅಲ್ಲಿ ಕೃಷಿಗೆ ಸಂಬಂಧಿಸಿದ ಇನ್ನಷ್ಟು ವಿಡಿಯೋಸ್ ಗಳನ್ನ ಪೋಸ್ಟ್ ಮಾಡ್ತಾ ಇರ್ತೀವಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಲಹೆಗಳಿಗೆ ಯಾವತ್ತೂ ನಮ್ಮ ಚಾನೆಲ್ ಓಪನ್ ಆಗಿ ಡಿಸ್ಕಷನ್ಗೆ ತಯಾರಾಗಿದೆ. ನೀವು ಕಮೆಂಟ್ಸ್ ಹಾಕಿ, ನಮಗೆ ಇದೆಲ್ಲ ತುಂಬಾ ಸಹಕಾರಿಯಾಗಿರುತ್ತೆ ಮುಂದೆ ಇನ್ನಷ್ಟು ನಮ್ಮ ಚಾನೆಲ್ ಅನ್ನ ಇಂಪ್ರೂವ್ ಮಾಡಲಿಕ್ಕೆ. ಧನ್ಯವಾದಗಳು.